ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೆಗೆಟಿವಿಟಿ ಆತ್ಮಗಳು ಮನುಷ್ಯನಿಗೆ ಸಮಯ ಸಮಸ್ಯೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದು ತಾಂತ್ರಿಕ ಕಾರ್ಯ ಆಗಿರ್ಬೋದು ಅಥವಾ ಗ್ರಹಗಳ ದೋಷದ ಕಾರಣ, ಅಂದ್ರೆ ನಿಮ್ಗೆ ಇರ್ತಕ್ಕಂಥ ಜಾತಕ ದೋಷದ ಕಾರಣ ಗ್ರಹಗಳ ವಕ್ರದೃಷ್ಟಿ ಅಥವಾ ಲೆಕ್ಕಾಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಗಳ ಹಾವಳಿಯಾಗಿದ್ದಾಗ ಆ ಒಂದು ಸಮಸ್ಯೆಗಳಿಂದ ಮುಕ್ತರಾಗಲು ಅನ್ನೋದಕ್ಕಿಂತ ಆ ಸಮಸ್ಯೆಗಳನ್ನ ದೂರೀಕರಿಸಲು ಏನ್ ಕಾರ್ಯವನ್ನು ಮಾಡ್ಬೋದು, ಅದರಲ್ಲಿ ವಿಶೇಷವಾಗಿ ತಾಂತ್ರಿಕ ಕಾರ್ಯವನ್ನು ನಿಮ್ಮ ಮೇಲೆ ಮಾಡ್ಲಾಗಿದ್ರೆ ಆತ್ಮದ ಹಾವಳಿಗಳಿಂದ ತಪ್ಪಿಸಿಕೊಳ್ಳಲು ಅಥವಾ ತಮ್ಮನ್ನ ತಾವು ರಕ್ಷಿಸಿಕೊಳ್ಳಲು ಯಾವ ಒಂದು ಕಾರ್ಯವನ್ನ ಮಾಡಬಹುದು. ಆತ್ಮಗಳ ಸಮಸ್ಯೆಯ ಅಥವಾ ಆತ್ಮಗಳ ಕಾಟ ಎಂಬತಕ್ಕಂಥದ್ದು ಏನಿರುತ್ತೆ ಆ ಸಮಸ್ಯೆಗಳಿಂದ ಪಾರಾಗೋದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಯಾರಿಗೆ ಆತ್ಮಗಳ ಸಮಸ್ಯೆ ಇರುತ್ತೆ ಅವರಿಗೆ ಗೊತ್ತು ಅವರ ವೇದನೆ ಏನು ಅಂತ. ಯಾವಾಗ ಕರ್ಮಗಳ ಲೆಕ್ಕಾಚಾರ ಇರುತ್ತೆ ಆಗ್ಲೇ ಗೊತ್ತು ಆ ಮನುಷ್ಯನಿಗೆ ಶರೀರದಲ್ಲಿ ನೋವು ಅಂದ್ರೆ ಹೇಗ್ ಬರುತ್ತೆ, ರೋಗ ರುಜಿನಿ ಅಂದ್ರೆ ಹೇಗಿರುತ್ತಾವೆ, ಅದ್ರ ಬಾಧೆಗಳು ಎಷ್ಟು ಕಷ್ಟ ಇರುತ್ತೆ, ಮಾನಸಿಕ ಸಮಸ್ಯೆ ಬಂದ್ರೆ ಹೇಗಿರುತ್ತೆ, ಅದರ ನೋವು ಹೇಗಿರುತ್ತೆ, ಜೀವನದಲ್ಲಿ ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇತ್ಯಾದಿ ಜೀವನದ ಇನ್ಯಾವುದೋ ಒಂದು ಸಂಬಂಧಗಳ ಸಮಸ್ಯೆ ಅಥವಾ ಜೀವನದ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಯಾವೊಬ್ಬ ಮನುಷ್ಯನಿಗೆ ಸಮಸ್ಯೆ ಬರುತ್ತೆ ಅವನಿಗೆ ಮಾತ್ರ ಅನುಭವ ಗೊತ್ತಿರುತ್ತೆ, ಮಿಕ್ಕವರಿಗೆ ಗೊತ್ತಾಗೋದಿಲ್ಲ. ಹೀಗಿದ್ದಾಗ ಅದರಲ್ಲಿ ಆತ್ಮಗಳ ಕಾಟ ವಿಶೇಷವಾಗಿ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಹಗಲು ಇರುಳು ಕೂಡ ಶ್ರಮವನ್ನು ಪಡ್ತಾನೆ, ಹಾನಿಗೆ ಒಳಪಡ್ತಾನೆ. ಹೀಗಿದ್ದಾಗ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಹೇಗೆ? ಅದರಲ್ಲಿ ವಿಶೇಷವಾಗಿ ಫಾಲ್ತು ಆತ್ಮಗಳು, ಅನ್ಯ ಆತ್ಮಗಳು, ದುಷ್ಟ ಆತ್ಮಗಳು ಬಂದು ಸಮಸ್ಯೆಯನ್ನ ಕೊಡ್ತಾ ಇದ್ರೆ ರಕ್ಷಿಸಿಕೊಳ್ಳೋದು ಹೇಗೆ? ಇಲ್ಲಿ ತಿಳಿತಾ ಹೋಗ್ತಕ್ಕಂಥ ಅಂಶ ಏನಂದ್ರೆ, ಯಾವಾಗ ಆತ್ಮದ ಹಾವಳಿ ಆಗ್ತಾ ಇರುತ್ತೆ, ಆತ್ಮದ ಹಾವಳಿ ಆಗೋದಕ್ಕೆ ಒಬ್ಬ ಮನುಷ್ಯ ತಪ್ಪು ಮಾಡಿದ್ರೆ ಇಂತಿಷ್ಟು ಸಮಯ ಸಮಸ್ಯೆಯನ್ನು ಅನುಭವಿಸ್ಬೇಕು, ಶುಭಾಚರಣೆಯನ್ನ ಮಾಡಿದ್ರೆ ಇಂಥ ಇಷ್ಟು ವರ್ಷಗಳವರೆಗೆ ಯೋಗಗಳನ್ನ, ಶುಭ ಯೋಗಗಳನ್ನ ಅನುಭವಿಸ್ಬೇಕು ಎಂತಕ್ಕಂಥದ್ದು ನಿರ್ಧಾರಿತ. ಆ ಮನುಷ್ಯನ ಶುಭ ಕರ್ಮ ಅಶುಭ ಕರ್ಮದ ಅನುಸಾರವಾಗಿ ಅವನು ಪಾಪ ಫಲ ಪುಣ್ಯ ಇದರ ಅನುಸಾರವಾಗಿ ಇಷ್ಟಿಷ್ಟು ದಿನಗಳು, ಇಷ್ಟಿಷ್ಟು ತಿಂಗಳು, ಇಷ್ಟಿಷ್ಟು ವರ್ಷ ಸುಖವನ್ನು ಅನುಭವಿಸ್ತಾನೆ, ದುಃಖವನ್ನು ಅನುಭವಿಸ್ತಾನೆ ಅಂತ ಇರುತ್ತೆ. ದುಃಖವನ್ನು ಅನುಭವಿಸ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಗಳ ಹಾವಳಿಯಾದಾಗ ಅವುಗಳಿಗೆ ನಿಗದಿ ಇರುತ್ತೆ, ಇಷ್ಟು ದಿನಗಳು, ಇಷ್ಟು ತಿಂಗಳು, ಇಷ್ಟು ಸಮಯ ತೊಂದರೆಯನ್ನ ಕೊಡಬೇಕು ಎಂಬತಕ್ಕಂಥದ್ದು ನಿಗದಿ ಮಾಡ್ಲಾಗಿರುತ್ತೆ ಆತ್ಮಗಳಿಗೆ. ಇದೇ ರೀತಿಯಾಗಿ ಇಷ್ಟು ದಿನಗಳು, ಇಷ್ಟು ಸಮಸ್ಯೆ, ಇದೇ ರೀತಿಯಾಗಿ ಅಂದ್ರೆ ಏನು, ನೀವು ಜಾತಕಗಳ ಪರಿಶೀಲನೆಯನ್ನು ಮಾಡಿದಂತಹ ಪಕ್ಷದಲ್ಲಿ ಯಾವ ಗ್ರಹಗತಿಗಳು ನಿಮಗೆ ಪೂರಕವಾಗಿಲ್ಲ, ಹಾನಿಯನ್ನು ಉಂಟು ಮಾಡ್ತಾವೆ ಅಂತ ಸಂದರ್ಭದಲ್ಲಿ ಆ ಕುಜಗ್ರಹ ಉದಾಹರಣೆಗೆ ತಗೊಳ್ಳೋದಾದ್ರೆ ರಕ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಉತ್ಪನ್ನ ಆಗ್ತವೆ. ಕುಜಗ್ರಹ ಇದ್ದಂಥ ಪಕ್ಷದಲ್ಲಿ ಅಥವಾ ಬುಧಗ್ರಹ ಇದ್ದಂಥ ಪಕ್ಷದಲ್ಲಿ ಬುದ್ಧಿ, ವ್ಯಾಪಾರ ಇಂತಹ ವಿಚಾರಗಳಿಗೆ ಹಾನಿಯಾಗ್ತವೆ. ಹಾಗೆ ಅನ್ಯ ಗ್ರಹಗಳ ಗುಣಲಕ್ಷಣಗಳು ಏನಿದ್ದಾವೋ ಅದಕ್ಕೆ ಸಂಬಂಧಪಟ್ಟಂತೆ ಆ ಗ್ರಹಗತಿಗಳ ದೃಷ್ಟಿ ಹಾನಿಕಾರಕವಾಗಿದ್ದಾಗ ಒಬ್ಬ ಮನುಷ್ಯನಿಗೆ ಹಾನಿಗೆ ಒಳಪಡ್ತಾವೆ. ಹಾಗಾಗಿ ದೇಹದಲ್ಲಿ ಯಾವುದೋ ಭಾಗದಲ್ಲಿ, ಯಾವುದೋ ಜಾಗದಲ್ಲಿ, ಯಾವುದೋ ರೀತಿಯಾದಂಥ ಸಮಸ್ಯೆಗಳನ್ನ ಕೊಡ್ಲಿಕ್ಕೆ ಆತ್ಮಗಳಿಗೂ ಕೂಡ ಅವಕಾಶ ಇಲ್ಲ, ಪೂರ್ಣ ಸ್ವತಂತ್ರವಿಲ್ಲ. ಯಾವಾಗ ಗ್ರಹಗಳ ಲೆಕ್ಕಾಚಾರ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ ಅದಕ್ಕೆ ಆ ಗ್ರಹದ ಶಾಂತಿಯನ್ನ ಮಾಡಿಸ್ಬೇಕು, ಪೂಜೆಯನ್ನ ಮಾಡಿಸ್ಬೇಕು, ಹೋಮ ಅಭಿಷೇಕವನ್ನ ಮಾಡಿಸ್ಬೇಕು, ಆಗ ಈ ಸಮಸ್ಯೆ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ನೀವು ಕೇಳಿಸಿದಂತಹ ಪಕ್ಷದಲ್ಲಿ ಆಗ ಅಂತ ಅಡ್ವೈಸ್ ಅನ್ನ ಕೊಡ್ಲಾಗತ್ತೆ, ಸೂಚನೆಯನ್ನ ಕೊಡ್ಲಾಗತ್ತೆ. ಅದರ ಅರ್ಥ ಏನು? ಇಷ್ಟು ಅವಧಿಗಳಿರುತ್ತೆ, ಇಷ್ಟು ವರ್ಷಗಳ ಕಾಲ ಇಂಥ ಒಬ್ಬ ಮನುಷ್ಯ ನಿಮ್ಮ ಮಗನಿಗೋ ಮಗಳಿಗೋ ನಿಮ್ಮ ಗಂಡನಿಗೋ ಹೆಂಡತಿಗೂ ಇಂಥ ಸಮಸ್ಯೆಗಳಾಗತ್ತೆ, ಅದರ ನಂತರದಲ್ಲಿ ನಿಮ್ಮ ಸಮಸ್ಯೆ ನಿವಾರಣೆ ಆಗುತ್ತೆ, ಅಥವಾ ಅದಕ್ಕಿಂತ ಹೆಚ್ಚಾಗ್ತಕ್ಕಂಥ ಗ್ರಹಗಳು ಅಥವಾ ಲೆಕ್ಕಾಚಾರ ಬಂದಿರ್ಬೋದು, ಆ ಸಮಯಕ್ಕೆ ಹಾಗೆ ಹೇಳಲಾಗುತ್ತೆ. ಇದರ ಅರ್ಥ ಏನು? ನಿಗದಿ, ಸಮಯದ ಅವಧಿಯನ್ನ ನಿಗದಿಪಡಿಸಲಾಗಿದೆ. ನಿಗದಿಪಡಿಸಿದಂತಹ ಸಂದರ್ಭದಲ್ಲಿ ಆತ್ಮಗಳು ಈಗ ಹೊಟ್ಟೆನಲ್ಲಿ ಬಾಧೆ ಆಗ್ಬೇಕು, ಹೊಟ್ಟೆಯ ನೋವಿನಿಂದ ಆ ಮನುಷ್ಯ ನರಳ್ತಾನೆ ಎಂತಕ್ಕಂಥದ್ದು ಇದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತೆ ನೋವು ಬಾಧೆಯನ್ನ ಕೊಡ್ತಾನೆ. ಅಥವಾ ಹೃದಯಕ್ಕೆ ಸಂಬಂಧಪಟ್ಟಂತೆ ಇದ್ರೆ ಹೃದಯ, ಕಿಡ್ನಿಗೆ ಸಂಬಂಧಪಟ್ಟಂತೆ ಕಿಡ್ನಿ, ಕಣ್ಣಿಗೆ, ಕಿವಿಗೆ, ಯಾಗೆ ದೇಹದ ಯಾವುದೇ ಅಂಗಾಂಗಗಳಿಗೆ, ಹಿಮ್ಮಡಿ ಯಾರಿಗೆ ಕಾರಣನೇ ಇರೋದಿಲ್ಲ. ಆಸ್ಪತ್ರೆಗೆ ಹೋಗ್ತಾರೆ, ನಂಗೆ ಹಿಮ್ಮಡಿ ನೋವಾಗ್ತಾ ಇದೆ, ಗಟ್ಟಿ ಆಗಿದೆ, ಆ ನೋವು ನೋವಾಗುತ್ತೆ, ಪಟಪಟ ಅನ್ನತ್ತೆ, ಏನೋ ಒಂದು ಅನ್ಕೊಂಡು ಡಾಕ್ಟ್ರಿಗೆ ಹೇಳ್ಕೊಂಡು ಹೇಳ್ತಾರೆ. ಅಲ್ಲಿ ಯಾವ್ದು ಗಾಯ ಆಗಿರೋದಿಲ್ಲ, ಏನೂ ಆಗಿಲ್ಲ, ಹಿಮ್ಮಡಿಗೆ ಬಾಧೆ ಆಗ್ತಾ ಇರುತ್ತೆ. ಗ್ರಹಗಳ ಸ್ಥಿತಿಯನ್ನು ನೀವು ನೋಡಿದಂತಹ ಪಕ್ಷದಲ್ಲಿ, ವಿಶೇಷವಾಗಿ ಶನಿಗ್ರಹದ ವಕ್ರದೃಷ್ಟಿ ಇದ್ದಂತಹ ಪಕ್ಷದಲ್ಲಿ ಕಾಲಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಉತ್ಪನ್ನವಾಗ್ತವೆ, ಕಿವಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಉತ್ಪನ್ನ ಆಗ್ತವೆ. ಅದೆಲ್ಲ ಯಾವ ಗ್ರಹಗಳಿಗೆ ಸಂಬಂಧಪಟ್ಟಿದೆ ಅದನ್ನ ನಾವು ಆ ಸಮಯಕ್ಕೆ ನೋಡ್ಕೋಬೇಕಾಗುತ್ತೆ. ಇದರ ಅರ್ಥ ಸಮಸ್ಯೆಗಳನ್ನು ಉತ್ಪನ್ನ ಮಾಡಲು ಯಾವುದೇ ಗ್ರಹಗತಿಗಳು ಬಂದು ನಿಮ್ಮ ಕಿವಿಯನ್ನು ತಿಟ್ಟೋದಿಲ್ಲ, ಕಾಲಿಗೆ ಬಾಧೆ ಮಾಡೋದಿಲ್ಲ. ಬದಲಿಗೆ ಆತ್ಮದ ಹಾವಳಿ ಇರುತ್ತೆ, ಆ ಜಾಗದಲ್ಲಿ ಕೂತ್ಕೊಂಡು ನೋವು ಬಾಧೆಯನ್ನ ಕೊಡ್ತಾ ಆ ಸಮಸ್ಯೆಯನ್ನ ಉಂಟು ಮಾಡ್ತಾ. ಆ ನಿಮ್ಮ ದೇಹಕ್ಕೆ ಯಾವ್ದು ವಿರುದ್ಧವಾದಂತ ಆಹಾರ ಸೇವನೆ ಮಾಡಿದ್ರೆ ಆಗ ಕಿವಿ ನೋವಾಗುತ್ತೆ, ಕಾಲುಗಳು ನೋವಾಗ್ತವೆ, ಮೂಳೆಗಳು ನೋವಾಗ್ತವೆ, ರಕ್ತ ಅಶುದ್ಧ ಆಗ್ತವೆ. ಅಂತ ಆಹಾರದ ಸೇವನೆಗೆ ಅವಕಾಶ ಕೂಡ ಲಭ್ಯ ಆಗುತ್ತೆ. ವಿಧಿ ಇಲ್ಲದೆ ಮನುಷ್ಯ ತಿಂತಕ್ಕಂಥ ಕಾರ್ಯವನ್ನು ಮಾಡ್ತಾನೆ. ಅದು ದೇಹಕ್ಕೆ ವಿಪರೀತವಾದಾಗ ಅಂತ ಲಕ್ಷಣಗಳು ಯಾವಾಗ ಕಿವಿಗೆ ಬಾಧೆ ಆಗೋದು, ಕಾಲಿಗೆ ಬಾಧೆ, ಕಣ್ಣಿಗೆ ಬಾಧೆ, ರಕ್ತ ಅಶುದ್ಧ ಆಗ್ತಕ್ಕಂಥದ್ದು, ಮೂಳೆ ನೋವಾಗ್ತಕ್ಕಂಥದ್ದು, ಕಿಡ್ನಿ ಆ ಕಿಡ್ನಿಯಲ್ಲಿ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಹೃದಯದ ಸಮಸ್ಯೆ, ಉಸಿರಾಡ್ಲಿಕ್ಕಾಗೋದಿಲ್ಲ, ಅಜೀರ್ಣದ ಸಮಸ್ಯೆ ಇತ್ಯಾದಿಗಳು ಉಂಟಾಗ್ತವೆ. ಅದಕ್ಕೆ ಪ್ರೇರಣೆಯನ್ನು ಕೊಡ್ತಕ್ಕಂತೆ ಅವರೇ ಅವರು ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಆಹಾರ ಅನುಕೂಲ, ಏ ವಿಧಿ ಇರ್ಲಿಲ್ಲ ಅತ್ಲಾಗಲ್ಲಿ ಏನೋ ಒಂದಿತ್ತು ತಿಂದ್ ಬಂದ್ವಿ, ಮನೆಯಲ್ಲಿ ಏನೋ ಒಂದ್ ಮಾಡಿದ್ರು, ಬೇರೆ ಏನೋ ತರಕ್ ಹೋಗಿದ್ವಿ, ಮಾರ್ಕೆಟಲ್ಲಿ ಸಿಗ್ಲೇ ಇಲ್ಲ, ಅದಕ್ಕೆ ತಗೊಂಡ್, ಇದಕ್ಕೆಲ್ಲ ಕೂಡ ರಚನೆಯಾತ್ಮಕವಾಗಿ ಕಾರ್ಯಗಳು ನಡೀತಾ ಇರ್ತವೆ.
ಹೀಗಿದ್ದಾಗ ಆತ್ಮದ ಹಾವಳಿಯಿಂದ ತಪ್ಪಿಸಿಕೊಳ್ಳಲು, ಈಗ ನಾನು ಚೌಕಟ್ಟು ಎಂಬತಕ್ಕಂಥದ್ದನ್ನ ಹೇಳ್ದೆ. ಚೌಕಟ್ಟು ಅಂದ್ರೆ ಏನು? ಅವಧಿ. ಅವಧಿ ಎಂಬತಕ್ಕಂಥದ್ದನ್ನ ಹೇಳ್ದೆ. ಆ ಅವಧಿಯ ಸಮಯದಲ್ಲಿ ಯಾರು ಪೂಜೆ ಕೈಕರ್ಯಗಳನ್ನ ಮಾಡ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ನೋವಿನಿಂದ ಮುಕ್ತನಾಗ್ತಾರೆ. ಯಾರು ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ ಅಂತ ಸಮಯದಲ್ಲಿ ನೋವಿನಿಂದ ಮುಕ್ತ ಆಗ್ತಾರೆ. ಆದ್ರೆ ಯಾವ ನೋವು ಕೊಡೋದಕ್ಕೆ ಬುದ್ಧಿಯನ್ನ ವಿಚಲಿತಗೊಳಿಸ್ತಕ್ಕಂಥದ್ದು, ಹಾನಿಗೆ ಒಳಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತವೆ. ಅಂತ ಸಮಯವನ್ನ ನೀವು ತಳ್ಳಿ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಯಾವ ರೀತಿಯಾಗಿ ಬೇರೆ ಆ ನೋವಿಗೆ ಸಂಬಂಧಪಟ್ಟಂತೆ ನನಗೆ ಹೊಟ್ಟೆ ನೋವಾಗ್ತಾ, ನನಗೆ ತಲೆನೋವಾಗ್ತಾ, ನಾನು ಆಸ್ಪತ್ರೆಗೆ ಹೋಗ್ಬೇಕು, ನಾನು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಇದೇ ಆಲೋಚನೆಯನ್ನ ನೀವು ಮಾಡದೆ ಬೇರೆಯ ಸಕಾರಾತ್ಮಕ ಕಾರ್ಯಗಳನ್ನ ಮಾಡ್ತಾ ವಿಷಯಗಳನ್ನ ತಳ್ಳಿ ಹಾಕ್ತಾ ಬಂದ್ರೆ ಆ ಅವಧಿಗಳನ್ನ, ಅದರಲ್ಲಿ ವಿಶೇಷವಾಗಿ ಅ ಅಶುದ್ಧ ಕರ್ಮಗಳು ಕಳಿತಕ್ಕಂತಹ ಪೂಜೆ ಕೈಕರ್ಯಗಳನ್ನ ನೀವು ಮಾಡ್ತಾ ಬಂದ್ರೆ, ಆ ಪೂಜೆ ಕೈಕರ್ಯಗಳನ್ನ ಮಾಡ್ತಾ ಬಂದ್ರೆ ಗ್ರಹಗಳಿಂದ ಏನಾದ್ರೂ ಹಾನಿಗೆ ಒಳಪಡ್ತಾ ಇದ್ರೆ ನೀವು ಆಗ ಅದು ಪರಿಹಾರ ಆಗುತ್ತೆ. ಈಗ ಗ್ರಹಗಳಿಂದ ಇಲ್ಲ, ಯಾವುದೋ ಹೊಟ್ಟೆಕಿಚ್ಚಿಗೆ ಮಾಡಿದಾರೆ, ತಾಂತ್ರಿಕ ಕಾರ್ಯವನ್ನು ಮಾಡಿದ್ರೆ ಆತ್ಮಗಳು ಅವುಗಳಿಗೂ ಕೂಡ ಟೈಮ್ ಕೊಟ್ಟಿರ್ತಾರೆ. ಇಂಥ ಟೈಮಲ್ಲಿ ಗ್ರಹಗತಿಗಳು ಚೆನ್ನಾಗಿಲ್ಲ ಮನುಷ್ಯನಿಗೆ, ಆ ಸಂದರ್ಭದಲ್ಲಿ ಬಾಧೆ ಆಗತ್ತೆ, ಈ ಸಮಯದೊಳಗೆ ಅವನಿಗೆ ಸಮಸ್ಯೆ ಮಾಡ್ಬೇಕು, ಅವಳಿಗೆ ಸಮಸ್ಯೆ ಮಾಡ್ಬೇಕು ಅಂತ ಟೈಮ್ ಕೊಟ್ಟಿರ್ತಾರೆ. ನೀವು ಯಾವಾಗ ಅನ್ಯ ಕಾರ್ಯಗಳತ್ತ ಮನಸ್ಸನ್ನ ಇಟ್ಟು ಅನ್ಯ ಕಾರ್ಯಗಳತ್ತ ಗಮನವನ್ನು ಕೊಟ್ಟು ಕೆಲಸ ಕಾರ್ಯವನ್ನ ನೀವು ಮಾಡ್ತಾ ಇರ್ತೀರಿ, ಅಂತ ಸಂದರ್ಭದಲ್ಲಿ ಆತ್ಮಗಳಿಗೆ ಕೊಟ್ಟಿರ್ತಕ್ಕಂಥ ಅವಧಿ ಏನಿದೆ ಆ ಅವಧಿ ಮುಕ್ತಾಯ ಆದ್ರೆ ಅವು ಕೂಡ ನೋವು ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ. ಆ ಸಮಯದಲ್ಲಿ ಇಂತಿಷ್ಟೇ ಸಮಯದಲ್ಲಿ ಮಾಡ್ಬೇಕಂತ ಮತ್ತೆ ಪುನಃ ಅವ್ರು ಕ್ರಿಯೆಯನ್ನು ಮಾಡ್ಬೇಕು, ಕಾರ್ಯವನ್ನು ಮಾಡ್ಬೇಕು, ಟಾರ್ಗೆಟ್ ಅನ್ನ ದೊಡ್ಡದಾಗಿ ಇಟ್ಕೋಬೇಕು. ಯಾಕೆಂದ್ರೆ ಕಡಿಮೆ ಸಮಯದಲ್ಲಿ ಮನುಷ್ಯನಿಗೆ ಬಗ್ಗಿಸ್ಲಿಕ್ಕೆ ಆಗೋದಿಲ್ಲ ಅಂತ. ಯಾವಾಗ ದೀರ್ಘಕಾಲದ ಸಮಯ ಎಂತಕ್ಕಂಥದ್ದು ಇರುತ್ತೆ ಅಂತ ಟೈಮಲ್ಲೂ ಅಷ್ಟೇ, ನೀವ್ ಯಾವ್ದೋ ಸಕಾರಾತ್ಮಕ ಕಾರ್ಯ ಮಾಡ್ಬೇಕು ಅಂತ ಇರ್ತೀರ, ಇನ್ಯಾವುದೋ ನಕಾರಾತ್ಮಕ ವಿಷಯಗಳು ಬಂದು ಆ ವಿಷಯದ ಸಮಸ್ಯೆಗೆ ಸಿಲ್ಕೊಳ್ತೀರಾ, ತೊಂದರೆಗೆ ಸಿಲ್ಕೊಳ್ತೀರಾ, ಬಾಧೆಗೆ ಸಿಲ್ಕೊಳ್ತೀರಾ. ಈ ರೀತಿ ಇದ್ದಾಗ ಆಗೇನಾಗುತ್ತೆ, ಆ ವಿಷಯಗಳಿಗೆ ಸಿಲುಕಿದ್ರಿ ಅಂತ ಆ ವಿಷಯಗಳಿಗೆ ಸಿಲುಕ್ಲೇಬೇಡಿ ನೀವು, ಆ ವಿಷಯಗಳಿಂದ ಹೊರ ಬಂದ್ಬಿಡಿ. ಅಥವಾ ಸಮಯ ಅವಧಿ ಏನಿರುತ್ತೆ ಅಂತ ವಿಚಾರಗಳಿಗೆ ತೊಡಗಲೇಬೇಡಿ. ನಿಮ್ಮ ಕುಟುಂಬ ವರ್ಗದ ಜೊತೆನೋ ನಿಮ್ಮ ಫ್ರೆಂಡ್ಸ್ ಜೊತೆನೋ ಯಾವ್ದಾದ್ರು ದೇವಾಲಯಗಳಿಗೆ ಹೋಗ್ತಕ್ಕಂಥದ್ದು, ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು ಪ್ರತಿದಿನ ಹೀಗೆ ಮಾಡ್ಲಿ. ಕನಿಷ್ಠ ಪಕ್ಷದ ಸಮಯಕ್ಕೆ ಮಾಡಿ, ಒಂದ್ ಅರ್ಧ ಗಂಟೆ ಒಂದ್ ಗಂಟೆಗೆ ಹೋಗಿ ಬನ್ನಿ. ದಿನ ಎಲ್ಲ ನೀವು ನೋವು ಅನುಭವಿಸೋದ್ಕಿಂತ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ದೇವರ ದರ್ಶನವನ್ನು ಮಾಡ್ತಕ್ಕಂಥದ್ದು, ಜಪವನ್ನು ಮಾಡ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು, ಈ ಕಾರ್ಯ ಮಾಡಿದ್ರು ಕೂಡ ತಳ್ಳಿ ಹೋಗುತ್ತಲ್ಲ ಅದ್ರ ಪ್ರಭಾವ. ಬೆಳಗ್ಗೆ ಪೂಜೆ ಮಾಡಿದ್ರೆ ಸಂಜೆವರೆಗೂ, ಸಂಜೆ ಪೂಜೆ ಮಾಡಿದ್ರೆ ಬೆಳಗಿನವರೆಗೂ ಇರುತ್ತಲ್ಲ, ಪ್ರೊಟೆಕ್ಷನ್ ಆಗ್ಬಿಡುತ್ತೆ. ಏನ್ ನಿಮ್ಗೊಂದು ಆರು ತಿಂಗಳು ಬರುತ್ತಾ, ಒಂದ್ ವರ್ಷ ಬರ್ತಾವೋ, ಅಥವಾ ಯೋಗಗಳು ಇದ್ದಂತಹ ಪಕ್ಷದಲ್ಲಿ ಅಥವಾ ದುಷ್ಕರ್ಮದ ಯೋಗಗಳಿದೆ ಒಂದ್ ನಾಲ್ಕೈದು ವರ್ಷ ಬರ್ತಾವ, ಪೂಜೆ ಮಾಡೋದ್ರಿಂದ ಸಕಾರಾತ್ಮಕತೆ ಹೆಚ್ಚಾಗುತ್ತಲ್ಲ. ನಿಮ್ಮನ್ನ ಆ ಟೈಮಲ್ಲಿ ಅಕಾಲ ಮೃತ್ಯುಗೆ ಗುರುಪಡಿಸ್ದಂಗೆ, ನಿಮ್ಮ ಆಸ್ತಿ ಪಾಸ್ತಿ ಕಳೆದೋಗ್ದಂಗೆ, ನಿಮ್ಮ ಅವಯವಗಳು, ದೇಹದ ಅಂಗಾಂಗಗಳು ಆಕ್ಸಿಡೆಂಟ್ ಆಗಿಯೋ ಹಾನಿಗೆ ಈ ತರದ ಏನ್ ಸಮಸ್ಯೆ ಇರುತ್ತೆ ದೊಡ್ಡ ದೊಡ್ಡದು ಮೇಜರು, ಅದನ್ನ ನಿಮ್ಗೆ ಸರಿಪಡಿಸ್ಕೊಳ್ಲಿಕ್ಕೆ ಆಗೋದಿಲ್ಲ. ಒಂದ್ಸರಿ ಹೋದ್ರೆ ಹೋಯ್ತು ಅಂಥದನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡ್ರೆ, ಕೈ ಕಾಲು ಹೋಗ್ದಾಗೆ, ದೃಷ್ಟಿ ಹೋಗ್ದಾಗೆ, ಕಿವುಡಾಗ್ದಾಗೆ, ಹ ಏನು ದೇಹಕ್ಕೆ ಬಾಧೆ ಆಗದಾಗೆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡ್ರೆ ಉಳ್ದಂತ ಆಯಸ್ಸನ್ನು ಕೂಡ ಬದುಕ್ಬೋದಲ್ಲ. ಈಗ ಆ ಟೈಮ್ ಐದು ವರ್ಷದ ನೀವು ಲೆಕ್ಕ ಹಾಕಕ್ ಹೋಗಿ ಏನೋ ದುಡಿಬೇಕು, ಮಾಡ್ಬೇಕು, ಹಾಗೆ ಹೇಗೆ ಕಾರ್ಯ ಮಾಡ್ಬೇಕಂತ ನೀವೇನಾದ್ರೂ ಹೋದ್ರಿ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ನಿಮ್ ಕೈಗೆ ಹಾನಿ ಆಯ್ತು, ಕಾಲಿಗೆ ಹಾನಿ ಆಯ್ತು, ಕಣ್ಣು, ಕಿವಿ, ದೇಹದ ಯಾವ್ದಾದ್ರು ಒಂದು ಅಂಗಾಂಗಗಳಿಗೆ ಹಾನಿ ಆಯ್ತು. ಆಗ ಆ ಹಾನಿಗೊಳಗ ಒಳಗಾದಂತ ದೇಹ ಇಟ್ಕೊಂಡು ನಿಮ್ಗೆ ಬದುಕ್ಲಿಕ್ಕೆ ಚೆನ್ನಾಗ್ ಆಗತ್ತಾ? ಆಗತ್ತಾ? ಆ ತರದ ಯಾವ್ದಾದ್ರು ದೇಹದಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಬೇಕಾದ್ರೆ ಒಂದು ಮುಳ್ಳನ್ನ ಅಂಗಾಲಿಗೆ ಯಾವ್ದಾದ್ರು ಒಂದ್ ಬೆರಳಿನ ಜಾಗಕ್ಕೆ ಚುಚ್ಕೊಂಡು ನೋಡಿ, ಅಲ್ಲಿ ಕೆಲಸ ಮಾಡಕ್ಕಾಗತ್ತಾ? ನೀವು ಊಟ ತಿಂಡಿ ಮಾಡ್ಲಿಕ್ಕಾಗತ್ತಾ? ಮಾತಾಡ್ಲಿಕ್ಕಾಗುತ್ತಾ? ಕೂರ್ಲಿಕ್ಕ, ಟಿವಿ ನೋಡ್ಲಿಕ್ಕೆ, ಯಾವುದೇ ಒಂದು ಕಾರ್ಯವನ್ನು ನೀವು ಮಾಡ್ಲಿಕ್ಕೆ ಆಗತ್ತಾ ನೋಡಿ, ಎಷ್ಟು ಬಾಧೆ ಆಗ್ತಾ ಇರುತ್ತೆ. ಹಾಗಾಗಿ ಆ ಸಂದರ್ಭದ ಹಾನಿ ಏನಿರುತ್ತೆ ಅದನ್ನ ತಳ್ಳಿ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿ, ದೈವಿಕ ಕಾರ್ಯಗಳನ್ನ ಮಾಡ್ತಾ, ಸಕಾರಾತ್ಮಕ ಕಾರ್ಯಗಳನ್ನ ಮಾಡ್ತಾ, ಒಳ್ಳೆ ಆಲೋಚನೆ ವಿಚಾರ ಕಾರ್ಯವನ್ನು ಮಾಡ್ತಾ ಸಮಯವನ್ನ ತಳ್ಳಿ ಹಾಕೋದ್ರಿಂದ ಆಗ ಅವುಗಳು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ. ಆ ಅವಧಿಯಲ್ಲೇ ಸಮಸ್ಯೆ ಕೊಟ್ಟು ಆ ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡ್ಬೇಕು. ಇಲ್ಲಾಂದ್ರೆ ಅವು ಕೂಡ ಪ್ರಭಾವಹೀನ ಆಗ್ತವೆ. ಅವುಗಳಿಗೂ ಕೂಡ ಆಹಾರ ಬೇಕು, ಅವುಗಳಿಗೂ ಕೂಡ ಬುದ್ಧಿ ಬೇಕು, ಅವುಗಳಿಗೂ ಶಕ್ತಿ ಬೇಕು, ಅವುಗಳಿಗೂ ಮಾರ್ಗದರ್ಶನ ಬೇಕು, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಆಯಸ್ ಬೇಕು. ಅವುಗಳ ಟೈಮ್ ಕೂಡ ಮುಗೀತಾ ಇರುತ್ತೆ, ಪರಿವರ್ತನೆ ಆಗ್ತಾ ಇರುತ್ತೆ, ಅವುಗಳು ಕೂಡ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ ಅವು ಕರ್ಮಾನುಸಾರವಾಗಿ. ಹಾಗಾಗಿ ಇರ್ತಕ್ಕಂಥ ಅವಧಿಯಲ್ಲೇ ಮನುಷ್ಯನಿಗೆ ಸಮಸ್ಯೆ ಕೊಡ್ಬೇಕು. ಕರ್ಮದ ಫಲದ ಆಗಿರ್ಬೋದು ಅಥವಾ ತಾಂತ್ರಿಕ ಕ್ರಿಯಾದಿ ಆಗಿರ್ಬೋದು, ಅದರಲ್ಲೂ ಟಾರ್ಗೆಟ್ ಕೊಡ್ತಾರೆ, ಇಷ್ಟಿಷ್ಟು ದಿನ, ಇಷ್ಟು ಸಮಯ, ಮೂರ್ ದಿನ, ಐದ್ ದಿನ, ಒಂದ್ ತಿಂಗಳು, ಎರಡು ವರ್ಷ, ಮೂರು ಮೂರ್ ತಿಂಗಳು, ಆರ್ ತಿಂಗಳು, ಒಂದ್ ವರ್ಷ, ಎರಡು ವರ್ಷ, ಹೀಗೆಲ್ಲ ಟಾರ್ಗೆಟ್ ಕೊಡ್ತಾರೆ. ದೊಡ್ಡ ದೊಡ್ಡ ಸಮಸ್ಯೆ ಆದ್ರೆ ಅದನ್ನ ಪರಿವರ್ತನೆ ಮಾಡ್ಲಿಕ್ಕೆ, ಹಾನಿಕಾರಕ ಸ್ಥಿತಿಗೆ ತರ್ಲಿಕ್ಕೆ ವರ್ಷಗಳ ಅಂತರ ಸಮಯ ಬೇಕು. ಆ ವರ್ಷಗಳ ಅಂತರ ಸಮಯವನ್ನು ಕೂಡ ಕೊಟ್ಟಿರ್ತಾರೆ. ಹೀಗೆ ಅದನ್ನ ನೀವು ಸಮಯವನ್ನ ಆ ಸಮಯಕ್ಕೆ ಏನ್ ಸಂಪಾದನೆ ಮಾಡ್ದೋದ್ರು ಹಾನಿ ಅಂತೂ ಆಗ್ಬಾರ್ದು ನಿಮ್ಗೆ. ಏನು ಸಂಪಾದನೆ ಮಾಡ್ದೋದ್ರು ಯಾವ್ದನ್ನು ಕಳ್ಕೊಳ್ಬಾರ್ದು. ಉಳ್ದಿದ್ದನ್ನ ಉಳಿಸ್ಕೊಂಡು ನಿಮ್ಮಲ್ಲಿ ಇರ್ತಕ್ಕಂಥ ಸಕಾರಾತ್ಮಕತೆ ಆಧಾರವಾಗಿ ಮುಂದೆ ಸಾಗ್ಬೋದು. ಆದ್ರೆ ಇರ್ತಕ್ಕಂಥದ್ದನ್ನ ಕಳ್ಕೊಂಡಂತಹ ಪಕ್ಷದಲ್ಲಿ ಅದರ ಸಂಪಾದನೆಗೆ ಜೀವನ ಪರ್ಯಂತ ಓಡಾಡಿದ್ರು ಕೂಡ ಲಭ್ಯ ಆಗೋದಿಲ್ಲ. ಹೀಗೆ ದೈವಿಕ ಆಚರಣೆಯನ್ನ ಮಾಡೋದ್ರಿಂದ ಮತ್ತು ಸಮಯವನ್ನ ತಳ್ಳಿ ಹಾಕೋದ್ರಿಂದ ಆ ಒಂದು ಸಮಸ್ಯೆಗಳಿಂದ ಮುಕ್ತರಾಗ್ಬೋದು, ನಿಮ್ಮನ್ನು ನೀವು ಕಾಪಾಡ್ಕೋಬಹುದು. ಆ ಮಾನಸಿಕ ಸಮಸ್ಯೆಗಳು ಬರ್ತಾವೆ, ಆರ್ಥಿಕ ಸಮಸ್ಯೆಗಳು ಬರ್ತಾವೆ, ಮಾನಸಿಕ ಸಮಸ್ಯೆನೂ ಕೂಡ ಅಷ್ಟೇ, ಅದನ್ನು ಕೂಡ ದೈವಿಕ ಆಚರಣೆಯನ್ನ ಮಾಡ್ತಾ ನೀವು ಅದರಿಂದ ಮುಕ್ತರಾಗ್ಬೋದು. ಹೀಗೆ ಸಮಯವನ್ನ ತಳ್ಳಿ ಹಾಕೋದ್ರಿಂದ ಶುಭ ಆಚರಣೆಯು ಇಷ್ಟು ವರ್ಷ, ಶುಭದ ಫಲವು ಕೂಡ ಇಷ್ಟು ವರ್ಷ ಅಂತ ಇರುತ್ತೆ, ಅದು ಹಾಗೆ ನಡೆಯುತ್ತೆ. ಅಶುಭ ಫಲ ಅಂತಾನೂ ಇಷ್ಟು ವರ್ಷ ಅಂತ ಇರುತ್ತೆ, ಅದು ಹಾಗೆ ನಡೀತೆ. ಆ ಸಮಯವನ್ನ ನೀವು ತಳ್ಳಿ ಹಾಕೋದ್ರಿಂದ ಯಾವ್ದಾದ್ರೂ ಒಂದು ಸಕಾರಾತ್ಮಕ ಮಾರ್ಗೋಪಾಯದ ಮೂಲಕ ಆಗ ಅಂತ ಕಷ್ಟಕಾರ್ಪಣ್ಯಗಳಿಂದ ಮುಕ್ತರಾಗಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತೆ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದಂತ ಮತ್ತೆ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿ ತಲೆ ಪ್ರತಿ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು.
ಹಸ್ತ ಸಾಮುದ್ರಿಕ, ಅಂಗಸಾಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.